Hello friends, welcome back to my channel. So ಈ ವಿಡಿಯೋ ಬಂದು ಗೌರಿ ಗಣೇಶ ಹಬ್ಬದ ವಿಡಿಯೋ. ಇದು ಗೌರಿ ಹಬ್ಬದ ದಿನ. ಸೊ ನಾನು ಆಫೀಸ್ ಇತ್ತು, ಆಫೀಸ್ಗೆ ಹೋಗಿದ್ದೆ, ನಾನೇನು ಲೀವ್ ಹಾಕಿರಲಿಲ್ಲ. ಹಾಗಾಗಿ ನಮ್ಮಮ್ಮ ಪೂಜೆ ಮಾಡಿದರು, ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಷ್ಟೇ. ಗೌರಿ ಹಬ್ಬದ ದಿನ ಸ್ವೀಟಿಗೆ ಅಂದ್ಬಿಟ್ಟು ಒಬ್ಬಟ್ಟು ಮಾಡಿದರು. ನಾವು ಗಣೇಶ ಕೂರಿಸಲ್ಲ, ಹಾಗಾಗಿ ನಮ್ಮ ಮನೇಲಿ ಅಷ್ಟು ಗ್ರ್ಯಾಂಡಾಗೆಲ್ಲ ಗೌರಿ ಗಣೇಶ ಮಾಡಲ್ಲ, ಅಂದರೆ ಹಬ್ಬನ. ಸೊ ನೋಡಿ ನಮ್ಮ ಹುಡುಗಿ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾಳೆ ಅಂತ ಅಂದ್ಬಿಟ್ಟು.
ಹಾಕೋ ಸರನಲ್ಲಿತ್ತು ರಿತಾನ್ಯ, ಸರ ಹಾಕೋ.
ಇಲ್ಲಿ ಅದೇ ಗೌರಿ ಹಬ್ಬಕ್ಕೆ ಬಾಗ್ನ ಕೊಡ್ತಾರೆ ಅಲ್ವಾ ಹೆಣ್ಮಕ್ಳಿಗೆ, ಹಾಗಾಗಿ ನಮ್ಮ ಅಕ್ಕಂಗೆ ಕೊಡೋಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ ರೆಡಿ ಮಾಡಿದ್ದೀವಿ. ಆ್ಯಂಡ್ ಅದ್ರ ಜೊತೆಗೆ ನಮ್ಮ ಪಾಪಗೂ ಹೊಸ ಬಟ್ಟೆ ಕೊಡೋಕ್ಕೆ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೀವಿ. ಇವಾಗ ನಮ್ಮ ಅಕ್ಕಂಗೆ ಕೊಡ್ತಾ ಇರೋದು ಸ್ಯಾರಿ ಬಂದ್ಬಿಟ್ಟು ಕಲ್ಲೂರಿಂದ ತೊಗೊಂಡು ಬಂದಿರೋದು. ಸೊ ಅವರು ಮದುವೆ ಶಾಪಿಂಗಿಗೆ ಅಂತ ಕಲ್ಲೂರಿಗೆ ಹೋಗಿದ್ರು. ಸೊ ಅಲ್ಲಿ ತೊಗೊಂಡು ಬಂದಿರೋದು. ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಅದು ಸ್ಯಾರಿನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಹೇಗಿದೆ ಅಂತ ಅಂದ್ಬಿಟ್ಟು. ನನಗೆ ಮತ್ತು ನಮ್ಮ ಇನ್ನೊಂದು ಅಕ್ಕ ಇದ್ದಾರಲ್ಲ, ಅವರಿಬ್ರಿಗೂ ನಮ್ಮಪ್ಪ ದುಡ್ಡು ಕೊಟ್ಟಿದ್ದರು, ಏನಾದ್ರು ತೊಗೊಳ್ಳಿ ನಿಮ್ಗೆ ಇಷ್ಟ ಆಗಿದ್ದು ಅಂತ ಅಂದ್ಬಿಟ್ಟು. ಸೊ ನಾನು ಹಬ್ಬಕ್ಕೆ ಅಂದ್ಬಿಟ್ಟು ಹೊಸದು ಡ್ರೆಸ್ ತೊಗೊಂಡೆ. ಬಟ್ ನಮ್ಮ ಅಕ್ಕಂಗೆ ಸ್ಯಾರಿ ಕೊಡಬೇಕಲ್ವ, ಹಾಗಾಗಿ ಸ್ಯಾರಿನ ತೊಗೊಂಡು ಬಂದಿರೋದು. ಇವಳಿಗೆ ಅದು ಏನು ಅರ್ಶಿನ ಕುಂಕುಮ ಇಷ್ಟನೋ ನೋಡಿ ಹೆಂಗೆ ಬಳ್ಕೊತಾ ಇದ್ದಾಳೆ ಅಂತ. ಸೊ ಈ ದಿನ ಸೆಕೆಂಡ್ ಡೇ, ಇದು ಗಣೇಶ ಹಬ್ಬದ ದಿನ. ಸೊ ನೋಡಿ ನಾನು ಈ ಥರ ರಂಗೋಲಿ ಬಿಟ್ಟೆ. ಸೊ ಗೌರಿ ಹಬ್ಬದ ದಿನ ಆಫೀಸ್ಗೆ ಹೋಗಿದ್ನಲ್ಲ, ಬಿಡೋಕ್ಕೆ ನಂಗೆ ಟೈಮ್ ಸಿಗಲಿಲ್ಲ. ಹಾಗಾಗಿ ಗಣೇಶ ಹಬ್ಬದ ದಿನ ಕಲರೆಲ್ಲ ಹಾಕಿ ಬಿಡೋಣ ಅಂದ್ಬಿಟ್ಟು ಬಿಟ್ಟೆ. ತುಂಬ ಚೆನ್ನಾಗಿ ಬಂದಿತ್ತು ರಂಗೋಲಿ ಮಾತ್ರ, ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ ಕಲರೆಲ್ಲ ಹಾಕಿರೋದಕ್ಕೆ. ಆ್ಯಂಡ್ ನಮ್ಮ ಮನೆಯಲ್ಲಿ ಗಣೇಶದು ವಿಗ್ರಹ ಆ್ಯಂಡ್ ಫೋಟೋ ಎಲ್ಲ ಇದೆ. ಸೊ ಅದಕ್ಕೇ ಗರ್ಕೆ, ಹೂವು, ಹಣ್ಣು ಎಲ್ಲ ಇಟ್ಟು ನಾವು ಗಣೇಶ ಹಬ್ಬದ ದಿನ ಪೂಜೆ ಮಾಡಿದ್ವಿ. ಸೊ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದೀನಲ್ವ, ಚೆನ್ನಾಗಿ ಕಾಣಿಸ್ತಾ ಇತ್ತು.
ಗೌರಿ ಹಬ್ಬದ ದಿನ ಒಬ್ಬಟ್ಟು ಮಾಡಿದ್ರಲ್ಲ, ಹಾಗಾಗಿ ಗಣೇಶ ಹಬ್ಬದ ದಿನ ಸ್ವೀಟ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಹುಸ್ಲಿ ಮಾಡಿದರು. ಸೊ ಕಾಳು ಹುಸ್ಲಿ ಬರುತ್ತಲ್ಲ, ಸೊ ಅದನ್ನು ಮಾಡಿದರು. ಅದನ್ನು ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಬೆಳಗ್ಗೆ ಇಟ್ಟು ಪೂಜೆ ಮಾಡಿದ್ವಿ. ಗಣೇಶ ಗೌರಿ ಹಬ್ಬ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನನ್ನ ತಮ್ಮರೆಲ್ಲ ನಮ್ಮ ಏರಿಯಾದಲ್ಲಿ ಗಣೇಶ ಕೂರಿಸ್ತಾರೆ. ಸೊ ಅದನ್ನು ತೋರಿಸ್ತೀನಿ ಹೇಗಿದೆ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿರೋ ಗಣೇಶ ತರಿಸಿದ್ರು ಈ ಸರಿ. ಆ್ಯಂಡ್ ಇದು ದೀಪ ಇದೆಯಲ್ಲ ಆ ಸೈಡು ಎರಡು ದೀಪ, ಇದನ್ನು ನಮ್ಮ ಅಕ್ಕ ಆನ್ಲೈನಲ್ಲಿ ತರಿಸಿದಂಥದ್ದು. ತುಂಬ ಚೆನ್ನಾಗಿದೆ ಅದು, ಅಂದರೆ ಲೈಟ್ ಸ್ವಿಚ್ ಆನ್ ಮಾಡಬೇಕು ಆ ಥರ ದೀಪ. ಈಗ ನಮ್ಮ ಅಕ್ಕ, ನಮ್ಮ ಅಕ್ಕನ ಪಾಪು, ಬಾವ ಎಲ್ಲರೂ ಅವ್ರ ಮನೇಲಿ ಪೂಜೆ ಮುಗಿಸ್ಕೊಂಡು ಈಗ ನಮ್ಮ ಮನೇಲಿ ಬಂದಿದ್ದಾರೆ.
Friends with channel. ಈ ಬಿಯಲ್ಲಿ ಏನಾಗಿತ್ತು? ಸ್ವಲ್ಪ ದೀಪ ಹಚ್ಚಕ್ಕೆ ಗಣಪತಿ ಮಾಡಿದ, ಲೇಟ್ ಹಾಕಿದ್ದು, ಚಿತ್ರ ಮಾಡಿದ ಗಣಪತಿ. ಹಲೋ ಫ್ರೆಂಡ್ಸ್, ಏನಾದಿದೆ ಅಂದರೆ ಈಜಿ.
ಇವತ್ತೇನು ಮಾಡಿದ್ದೀರಾ ನಿಮ್ಮ ಮನೇಲಿ?
ನಿಮ್ಮ ಮನೇಲಿ ಏನು ಮಾಡ್ತಿದೀಯಾ?
ನಿಮ್ಮ ಮನೇಲಿ ಏನು ಮಾಡಿದ್ದೀರಾ ತೋರಿಸು.
ನಮ್ಮ ನಮ್ಮ ಮನೇಲಿ ಏನು?
ಇವತ್ತೇನು ಹಬ್ಬ?
ನಮ್ಮ ಮನೇಲಿ ಹಬ್ಬ ಮಾಡಿದರೆ.
ಯಾವ ಹಬ್ಬ?
ನಾನು ಹೇಳ್ತೀನಿ. ಹಲೋ ಫ್ರೆಂಡ್ಸ್,
ಯಾವ ಹಬ್ಬ? ಹಾಂ, ಆಯಿತು. ಗಣೇಶ ಹಬ್ಬ ಹೇಳು, ಏನಹಬ್ಬ?
ಹಲೋ ಫ್ರೆಂಡ್ಸ್, ಕಡೆನ ಗಣೇಶ ಹಬ್ಬ ಮಾಡೋರೆ.
ಹಾಂ ಹಾಂ ಹಾಂ, ಗಣಪತಿ ಬಪ್ಪ
ಮೋಯ.
Hi-fi super.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ಅಂತ. ಆ್ಯಂಡ್ ಅವತ್ತು ಹಬ್ಬದ ದಿನ ಟಿಫನ್ಗೆ ಅಂದ್ಬಿಟ್ಟು ದೋಸೆ ಚಟ್ನಿ ಮಾಡಿದರು. ಆಮೇಲೆ ಮಧ್ಯಾಹ್ನ ಊಟ ಭರ್ಜರಿ ಆಗಿರ್ಬೇಕಲ್ವ, ಹಾಗಾಗಿ ಅನ್ನ ಹಾಗೆ ಒಬ್ಬಟ್ಟಿನ ಸಾಂಬಾರು ಎಲ್ಲನೂ ಇತ್ತು. ನನಗೆ ಒಬ್ಬಟ್ಟಿನ ಸಾಂಬಾರು ಅಂದರೆ ತುಂಬ ಇಷ್ಟ. ಆ್ಯಂಡ್ ಆವತ್ತಿನ ದಿನವೇ ನಾವು ಶಾಪಿಂಗ್ ಹೋಗಿದ್ವಿ. ಸೊ ಬನ್ನಿ ಎಲ್ಲಿ ಹೋಗ್ತೀವಿ ಅಂತ ತೋರಿಸ್ತೀನಿ. ಸೊ ನಮ್ಮ ಅಮ್ಮಂಗೆ ನಮ್ಮ ದೊಡ್ಡಮ್ಮ ಹಾಗೆ ನಮ್ಮ ದೊಡ್ಡಮ್ಮನ ಮಗಳು ಇದ್ದಾರೆ, ಅವ್ರಿಗೆಲ್ಲರಿಗೂ ಆ ಸ್ಯಾರಿ ಗಿಫ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಆ್ಯಂಡ್ ಇಲ್ಲಿ ನೋಡಿ, ತುಮಕೂರಿನಲ್ಲಿ ಟೌನಲ್ಲಿ ಇದು ಫೇಮಸ್ ಗಣೇಶ. ಸೊ ಅಲ್ಲಿ ಗಣಪತಿ ಇನ್ನೂ ಈಗ ಕೂರಿಸಿ ಇನ್ನೂ ಹೋಮ ಮಾಡ್ತಾಯಿದ್ರು ನಾವು ಹೋಗೋ ಟೈಮಲ್ಲಿ, ಹಾಗಾಗಿ ನಾವು ನೋಡೋದಕ್ಕೆ ಹೋಗಲಿಲ್ಲ. ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂದ್ಬಿಟ್ಟು. ಈ ಗಣೇಶ ಬಿಡೋ ಟೈಮಲ್ಲಿ ನಾನು ತೋರಿಸ್ತೀನಿ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಲಾಸ್ಟ್ ಇಯರು ವೀಡಿಯೋ ಹಾಕಿದ್ದೆ, I think ಅದ್ರ ಲಾಸ್ಟ್ ಇಯರು ನಾನು ಅದನ್ನು ವೀಡಿಯೋ ಹಾಕಿದ್ದೆ, ತುಮಕೂರು ಬಜರಂಗ್ ದಳದ್ದು ಗಣೇಶ ಅದು. ಆ್ಯಂಡ್ ಇಲ್ಲೆಲ್ಲ ಎಷ್ಟು ಗಣೇಶಗಳಿಟ್ಟಿದ್ರು ಗೊತ್ತಾ, ಏನು ರೋಡ್ನಲ್ಲಿ ಏನು ಫುಲ್ಲು ಗಣೇಶನೇ ಕೂತ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ, ಫುಲ್ಲು ಚೆನ್ನಾಗಿತ್ತು ಎಲ್ಲ ಡಿಸೈನ್ ಡಿಸೈನ್ ಗಣೇಶಗಳು. ಇವಾಗ ಕಾವೇರಿ ಸಿಲ್ಕ್ಸಿಗೆ ಬಂದಿದ್ದೀವಿ. ನೋಡಿ, ನಾನು ಮತ್ತು ಇವಳು ಇಬ್ಬರು ಒಂದೇ ಥರ ಬ್ಯಾಂಗಲ್ ಹಾಕಿದ್ದೀವಿ.
ಶಾಪಿಂಗ್ ಎಲ್ಲ ಮುಗೀತು. ಸೊ ಏನು ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ತೋರಿಸ್ತೀನಿ, because ಅಲ್ಲಿ ಒಳಗಡೆ ಎಲ್ಲ ವೀಡಿಯೋ ಮಾಡ್ಕೊಳ್ಳೋಕೆ ಆಗಿಲ್ಲ, ಹಾಗಾಗಿ ನಾನು ಒಳಗಡೆ ವೀಡಿಯೋ ಮಾಡ್ಕೊಂಡಿಲ್ಲ. ಆ್ಯಂಡ್ ಅವತ್ತು ಸಿಕ್ಕಾಪಟ್ಟೆ ಬಿಸಿಲು ಇತ್ತು, ಹಾಗಾಗಿ ಐಸ್ ಕ್ರೀಮ್ ತೊಗೊಂಡು ತಿಂದ್ವಿ. ಮಧ್ಯಾಹ್ನ ಊಟ ಬೇರೆ ಮಾಡಿರಲಿಲ್ಲ, ತುಂಬ ಹೊಟ್ಟೆ ಹಶ್ವಾಗ್ತಾಯಿತ್ತು. ಸೊ ತುಂಬ ಸಖತ್ತಾಗಿತ್ತು ಐಸ್ ಕ್ರೀಮ್ ಮಾತ್ರ. ಸೊ ನಮ್ಮಮ್ಮಗೊಂದು, ನಮ್ಮ ದೊಡ್ಡಮ್ಮಂಗೊಂದು ಆ್ಯಂಡ್ ನಮ್ಮ ದೊಡ್ಡಮ್ಮನ ಮಗಳು ನಮ್ಮ ಅಕ್ಕ ಹಂಗೆ ಒಂದು ಮೂರು ಸ್ಯಾರಿ ತೊಗೊಂಡು ಬಂದ್ವಿ. ಸೊ ಇವಾಗ ಸಂಜೆ ಇವಾಗ ನಮ್ಮಮ್ಮಂಗೆ ನಮ್ಮ ದೊಡ್ಡಮ್ಮರಿಗೆ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಸೊ ನೋಡಿ, ಸೊ ನಾವು ಹೇಳಿರಲಿಲ್ಲ ಸ್ಯಾರಿ ತೊಗೊಂಬಂದು ಕೊಡ್ತೀವಿ ಅಂತ ಅಂದ್ಬಿಟ್ಟು, ಸುಮ್ಮನೆ ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟು ಸುಮ್ಮನೆ ಎಲ್ಲೋ ಆಚೆ ಹೋಗ್ತಾ ಇದ್ದೀವಿ ಅಂತ ಹೋಗಿ ತೊಗೊಂಡು ಬಂದು ಕೊಟ್ಟಿದ್ದು. ಸೊ ಎಲ್ಲರಿಗೂ ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು. ಆ್ಯಂಡ್ ಚೆನ್ನಾಗಿರೋ ಸ್ಯಾರಿಗಳು ಸಹ ಸಿಕ್ತು. ಗಣೇಶ ಹಬ್ಬ ಆಗಿದ್ದ ನೆಕ್ಸ್ಟ್ ಫೈವ್ ಡೇಸ್ಗೆ ನಮ್ಮ ತಮ್ಮರು ಗಣೇಶ ಇಟ್ಟಿದ್ರಲ್ಲ, ಸೊ ಆ ಗಣೇಶ ಬಿಡ್ತಾಯಿದ್ರು, ಹಾಗಾಗಿ ಅದನ್ನು ಆ ವೀಡಿಯೋಸ್ಗಳನ್ನೂ ತೊಗೊಂಡಿದ್ದೆ, ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನೋಡಿ ಎಷ್ಟು ಸಖತ್ತಾಗಿತ್ತು ಅಂತಂದರೆ ಅವತ್ತು ಮಾತ್ರ ನಾವು ನೈನ್ ಥರ್ಟಿವರೆಗೂ ಗಣೇಶ ನೋಡಿದ್ದೀವಿ. ಸೊ ನಮ್ಮ ಮನೆ ರೋಡ್ಗೂ ಎಲ್ಲನೂ ಬಂದಿತ್ತು. ಲಾಸ್ಟ್ ಇಯರ್ ಮೆರವಣಿಗೆ ನಮ್ಮ ಮನೆ ರೋಡಿಗೆ ಬಂದಿರಲಿಲ್ಲ, ಬಟ್ ಈ ಇಯರ್ ಬಂದಿದ್ದು ತುಂಬ ಖುಷಿ ಆಯಿತು. ಸೊ ಒಂದೇ ಸರಿ ನಮ್ಮ ಏರಿಯಾದಲ್ಲಿ ಮೂರು ಗಣೇಶ ಬಿಡ್ತಾಯಿದ್ರು. ಸೊ ಇದು ಒಂದು ಗಣೇಶ ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ತೋರಿಸ್ತೀನಿ. ಸೊ ಇದು ಒಂದು ಗಣೇಶ ಆ್ಯಂಡ್ ಇನ್ನೊಂದು ತೋರಿಸ್ತೀನಿ, ಅದು ಒಂದು ಗಣೇಶ. ಸೊ ಈ ಮೂರೂ ಒಟ್ಟಿಗೆ ಬಿಡ್ತಾ ಇರೋದು.
ಈ ಗೌರಿ ಗಣೇಶ ಹಬ್ಬದ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅದಕ್ಕೇನು ಅಮೌಂಟ್ ಪೇ ಮಾಡೋ ಹಾಗಿಲ್ಲ, ಫ್ರೀ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು. ಸೊ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲೇ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ಸೊ ನಾನು ಯಾವಾಗಲೇ ವೀಡಿಯೋ ಹಾಕಿದ್ರು ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಆವಾಗ ನೀವು ನನ್ನ ಚಾನಲ್ನಲ್ಲಿರೋ ವೀಡಿಯೋಸ್ಗಳನ್ನ ನೋಡ್ಬೋದು. ಆ್ಯಂಡ್ ನಾನು ತುಂಬ ವೀಡಿಯೋಸ್ಗಳು ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ ನೋಡಿ. So take care, bye bye.